ದಿವಂಗತ ಕೆಎಸ್ ಪುಟ್ಟಣ್ಣಯ್ಯರವರು, ಮಾಜಿ ಶಾಸಕರು, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ. ದಿವಂಗತ ಸಿಎಸ್ ಚಿಕ್ಕರಾಮೇಗೌಡರವರು, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಚಿನಕುರಳಿ. ದಿವಂಗತ ಸಿ ಅಣ್ಣೇಗೌಡರವರು, ಚಿಕ್ಕಾಡೆ, ಮಾಜಿ ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಮಂಡ್ಯ. ಇವರುಗಳ ಸ್ಮರಣಾರ್ಥವಾಗಿ Lions Club of French Rocks Pandavapura ವತಿಯಿಂದ ನಡೆಯುತ್ತಿರುವ ಉಚಿತ ಕಣ್ಣಿನ ತಪಾಸಣೆ ಕೇಂದ್ರ ಇಂದು ಚಿನಕುರಳಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸರ್ಕಾರಿ ಪ್ರೌಢಶಾಲೆ ಬಲವರ್ಧನ ಕಟ್ಟಡದ ಆವರಣದಲ್ಲಿ ನಡೆಯುತ್ತಿರುವ ಜಾಗಕ್ಕೆ ಮನ್ಮುಲ್ ನಿರ್ದೇಶಕರಾದ ಸಿ ಶಿವಕುಮಾರ್ ರವರು ಭಾಗವಹಿಸಿ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡಿರುವ ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕವನ್ನು ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ಲಯನ್ಸ್ ಅಧ್ಯಕ್ಷರಾದ ಲಯನ್ ಕೆಆರ್ ಸ್ವಾಮಿಗೌಡ ಕುರಹಟ್ಟಿ, ಕಾರ್ಯದರ್ಶಿ ಲಯನ್ ಬಿ ಪುಟ್ಟಬಸವೇಗೌಡ, ಪಾಂಡವಪುರ ಲಯನ್ ಸಂಸ್ಥೆ ಸದಸ್ಯರಾದ ಲಯನ್ ಸಿಎ ಲೋಕೇಶ್, ಚಿನ್ನಕುರಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರು ಹಾಗೂ ಚಿನಕುರಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಸಿಡಿ ಮಹದೇವ್, ಪಾಂಡವಪುರ ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣೇಗೌಡ ಹಾರ್ಕೆ, ಲಯನ್ ಮಂಜುನಾಥ್, ವಿಎಸ್ಎಸ್ಎನ್ ಚಿನಕುರಳಿ ಸದಸ್ಯರು ಸಿಎನ್ ಗಜೇಂದ್ರ ಸೇರಿದಂತೆ ಆಶಾ ಕಾರ್ಯಕರ್ತರು ರೇಣುಕಾ ಎಂ, ಭಾಗ್ಯಮ್ಮ, ಇಂದ್ರಮ್ಮ, ಹೇಮಾ, ಕೋಮಲ, ಲಕ್ಷ್ಮಿ, ಲತಾ, ರೇಣುಕಾ, ಯಶೋಧ, ಸರಸ್ವತಿ, ರೂಪಶ್ರೀ, ಲಕ್ಷ್ಮಮ್ಮ, ಜ್ಯೋತಿ, ವೇಲುಮಣಿ ಸೇರಿದಂತೆ ಭಗವಾನ್ ಮಹಾವೀರ ದರ್ಶನ ನೇತ್ರ ಆಸ್ಪತ್ರೆಯ ಮಹೇಂದ್ರ ಕುಮಾರ್, ದರ್ಶನ್, ಹನುವಿಂದ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಚಿನಕುರಳಿ ಗ್ರಾಮದಲ್ಲಿ French Lions Club of French Rocks Pandavapura ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಭಗವಾನ್ ಮಹಾವೀರ್ ದರ್ಶನ್ ಕಣ್ಣಿನ ಆಸ್ಪತ್ರೆ ಮೈಸೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ಮಾಜಿ ಶಾಸಕರಾದಂಥ ಕೆ.ಎಸ್. ಪುಟ್ಟಣ್ಣಯ್ಯವರು, ಅದೇ ರೀತಿ ನನ್ನ ಪೂಜ್ಯ ತಂದೆಯವರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿ.ಎಸ್. ಚಿಕ್ಕರಾಮೇಗೌಡರು, ಅದೇ ರೀತಿ ಇನ್ನೊಬ್ಬರು ಮುಖಂಡರಾದಂಥ ಸಿ ಅಣ್ಣೇಗೌಡರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಇವರ ಒಂದು ಸ್ಮರಣಾರ್ಥವಾಗಿ ಎಲ್ಲ ನಮ್ಮ ಪಾಂಡವಪುರ ತಾಲೂಕಿನ ವಿವಿಧ ಭಾಗಗಳಲ್ಲಿ ಒಟ್ಟಾರೆ ವಿಶೇಷವಾಗಿ ನಮ್ಮ ಫ್ರೆಂಚ್ ರಾಕ್ಸ್ನ ಅಧ್ಯಕ್ಷರಾದಂಥ ಸ್ವಾಮಿಗೌಡರ ಒಂದು ತಂಡ ಮತ್ತು ಅವ್ರ ಜೊತೆ ಎಲ್ಲರೂ ಕೂಡ ಲಯನ್ಸ್ ಸದಸ್ಯರು ಕೂಡ ಸೇರ್ಕೊಂಡು ಒಂದು ಕಣ್ಣಿನ ತಪಾಸಣೆ ಕಾರ್ಯಕ್ರಮವನ್ನು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಇವತ್ತು ವಿಶೇಷವಾಗಿ ನಮ್ಮ ತಾಯಿ ತಾತಂದ್ರಿಗೆ ಮತ್ತೆ ಹಿರಿಯರಾದಂಥ ವಯಸ್ಕರಿಗೆ ಬಹಳ ಅನುಕೂಲ ಆಗ್ತಾ ಇದೆ ಅಂತ. ಜೊತೆಗೆ ಮುಂದುವರೆದು ನಾನು ಮನ್ಮುಲ್ ನಿರ್ದೇಶಕನಾಗಿ ಅವತ್ತು ಲಯನ್ಸ್ ಫ್ರೆಂಡ್ಸ್ ರಾಕ್ಸ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಮ್ಮ ಮನ್ಮುಲ್ ವತಿಯಿಂದನೂ ಕೂಡ ಏನಾದ್ರು ಅನುಕೂಲ ಆಗಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ವೈಯಕ್ತಿಕ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ಚಿನಕುರಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂಥ ಲೋಕೇಶ್ ಅವರು, ನಮ್ಮ VSS ಸದಸ್ಯರಾದಂಥ ಮಂಜುನಾಥ್ ಅವರು, ಇನ್ನೊಬ್ಬರು ಹಿರಿಯರು ಸ್ನೇಹಿತರಾದಂಥ ಪರಮೇಶ್ವರನವರು, ಹಾಗೆ ಮಾದೇವಣ್ಣವರು, ಹಾಗೆ ನಮ್ಮ ಪ್ರಕಾಶ್ ಅಣ್ಣವರು ಎಲ್ಲ ಸೇರಿ ನಮ್ಮ ಚಿನಕುರಳಿ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕೆ ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಅವರು ಕೂಡ ನನ್ನ ಅಭಿನಂದನೆಗಳನ್ನ ತಿಳಿಸಕ್ಕೆ ಬಯಸ್ತೇನೆ.
ಮಾಡ್ತಾ ಅಣ್ಣ, ಏನೋ ಒಂದು ಸಮಸ್ಯೆ ಇದ್ರೆ ಜಾಸ್ತಿ ಜನಕ್ಕೆ ಹೋಗ್ಬೇಕು. ಆ ಪವರ್ ಇಲ್ವಲ್ಲ.
ತಾಯಮ್ಮನ
ಎಲ್ಲ ಸ್ಪಾಟ್ ಅಲ್ಲೇ ಬರ್ತಾ ಇರೋದಣ್ಣ. ಏನಾದ್ರು ಈಗ ಏನಾದ್ರು ಇವ್ರು ಏನು ಆಪರೇಷನ್ ಮಾಡ್ಬೇಕು ಅಂದ್ರೆ ಅಣ್ಣ ಆಪರೇಷನ್ ಮಾಡ್ಬೇಕು ಅಂದ್ರೆ 5 ದಿವಸ ಆದ್ರೂ ಇವತ್ತೇ ಕರ್ಕೊಯ್ತಾ ಇರೋದೆ, ನಾಳೆ ಸಂಜೆ ಬಿಡ್ತಾ ಇರೋದು ತಂದು.
ನಂಬರ್ ಇದೆ 205.
ಮಾವ ಯಾಕೋ ಬಂದಿದ್ರು, ತೋರಿಸ್ಬೇಕು ಅಂದ್ರು.
ಸರಿ ಸರಿ ಸರಿ, ಕಳಿಸಿ ಊರಲ್ಲಿ.
ಯಾವ ಊರು? ಯಶಸ್ವಿನಿ ಕಾರ್ಡ್ ಚೆನ್ನಾಗಿ ಕಾಣಿಸುತ್ತಾ?
ಈ ಕಡೆ ಫೋನ್ ನಂಬರ್ ಗೊತ್ತಾ?
ದೋಸೆ ಏನಂತ ಮಾಡಿ.